ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಅನುಷಾ ನಾಯ್ಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನಿವತ್ತು ದಿಂಡಿಗಲ್ talpakattu chicken biryaniನ ಮನೆಯಲ್ಲೇ ಹೇಗೆ ಟ್ರೈ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಒಂದು 4 ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ. ಇದೆಲ್ಲ ನಾನು ಖಾರ ಹೆಚ್ಚಾಗಿ ಬೇಕಾಗಿರೋದ್ರಿಂದ ನಾನೊಂದು 10ರಿಂದ 15 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಅದನ್ನು ಸೈಡ್ ಸಪ್ರೇಟ್ ಎತ್ತಿಟ್ಕೊಳ್ಳಿ. ಹಾಗೆ ಪೌಡರ್ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಬಿರಂಜಿ ಎಲೆ 1, ಮೆಣಸು 2 ಸ್ಪೂನು, ಜೀರಿಗೆ 1.5 ಸ್ಪೂನು, ಸೋಂಪು 2 ಸ್ಪೂನು ದೊಡ್ಡದು, ಚಕ್ಕೆ ಲವಂಗ 5ರಿಂದ 6, ಏಲಕ್ಕಿ 4, ಮರಾಠಿ ಮೊಗ್ಗು 1, ಪಾಚಿ ಎಲೆ ಸ್ವಲ್ಪ, ಜಾಪತ್ರೆ ಹೂ ಸ್ವಲ್ಪ, ಮೊಗ್ಗು, ಅನಾನಸ್, ಸ್ಟಾರ್ ಅನಾನಸ್, ಧನಿಯಾ 1.5 ಸ್ಪೂನು, ಗೋಡಂಬಿ 10. ಇಷ್ಟನ್ನು ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಪೌಡರು ಸ್ವಲ್ಪ ಬಾಣಲೆಗೆ ಹಾಕಿ ಸ್ವಲ್ಪ ಬ್ರೌನಿಷ್ ಕಲರ್ ಬರೋ ಹಾಗೆ, ಸ್ವಲ್ಪ ಫ್ಲೇವರ್ ಗಮ್ಮಂತ ಬರೋ ಹಾಗೆ ಇದನ್ನೆಲ್ಲ ಹುರ್ಕೊಬೇಕಾಗತ್ತೆ. ಹುರ್ಕೊಳ್ಳೋದ್ರಿಂದ ಏನು ಅಂದರೆ ಅದು talpakattu biryaniಗೆ ಒಂಥರ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ. ಹಾಗಾಗಿ ಎಣ್ಣೆ ಎಲ್ಲ ಏನೂ ಹಾಕೊಳ್ಳೋಕೆ ಹೋಗಬಾರ್ದು. ಬಾಂಡಿನ ಇಟ್ಟು ಸ್ಟವ್ ಮೇಲೆ ಅದನ್ನು ಇವು ಏನೇನು ರೆಡಿ ಮಾಡ್ಕೊಂಡಿರ್ತೀವಿ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನೆಲ್ಲ ಪೌಡರ್ ಮಾಡ್ಕೊಳ್ಳಿ. ಪೌಡರು ತುಂಬ ನುಣ್ಣಗೂ ಇರಬಾರ್ದು, ತುಂಬ ತರ್ತರಿಯಾಗೂ ಇರಬಾರ್ದು ಫ್ರೆಂಡ್ಸ್. ಹಾಗೆ ಒಂದು 4-5 ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಳ್ಳಿ, ಈರುಳ್ಳಿ ಕಟ್ ಮಾಡಿ ಇಟ್ಕೊಳ್ಳಿ, ಒಂದು ಕಟ್ ಪುದೀನ, ಒಂದು ಕಟ್ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ತುಪ್ಪ, ಎಣ್ಣೆ, ಪಲಾವ್ ಸಾಮಾನು, ಹಾಗೆ ಈರುಳ್ಳಿ ಹಾಕಿ ಫ್ರೈ ಮಾಡಿ ಅದಕ್ಕೆ ಅರಶಿನದ ಪುಡಿ, ಉಪ್ಪು ಹಾಕಿ, ಟೊಮ್ಯಾಟೊ ಹಾಕಿ ಅದನ್ನು ಟೊಮೆಟೊ ಸ್ವಲ್ಪ ಬೇಯಬೇಕು, ಹಾಗೆ ನೋಡ್ಕೊಳ್ಳಿ. ನಿಮ್ಮದು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕ್ಕೊಳ್ಳಿ. ನೀವೇನು ಪೇಸ್ಟ್ ಮಾಡ್ಕೊಂಡಿರ್ತೀರ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಆ್ಯಡ್ ಮಾಡಿ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸಿ. ಚೆನ್ನಾಗಿ ಬಾಡಿಸಿ ಅದು ಸ್ಮೆಲ್ಲೆಲ್ಲ ಹೋಯಿತು, ಹಸಿ ವಾಸನೆ ಸ್ಮೆಲ್ ಹೋಯಿತು ಅನ್ಬೇಕಾದ್ರೆ ನಾನೊಂದು ಹಾಫ್ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಸೊ ಹಾಫ್ ಕೆಜಿ ಚಿಕನ್ನ ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಇದಕ್ಕೆ ಆ್ಯಡ್ ಮಾಡಿ, ಹಾಗೆ ಮೊಸರು, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಹಾಗೆ ನಾವೇನು ಮಸಾಲೆ ಪದಾರ್ಥಗಳೆಲ್ಲ ಹಾಕಿ ನಾವು ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಪೌಡರ್ನ ನೋಡಿಕೊಂಡು ಆ್ಯಡ್ ಮಾಡಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಎಣ್ಣೆ ಮೇಲ್ಗಡೆ ತೇಲಬೇಕು ಫ್ರೆಂಡ್ಸ್. ಎಣ್ಣೆ ತುಪ್ಪ ನಾವು ಹೆಂಗೆ ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಮೇಲ್ಗಡೆ ತೇಲಬೇಕು. ಹಾಗೆ ನಾನು ಒಂದು 3.5 ಲೋಟ ಅಕ್ಕಿಗೆ ನೀರನ್ನ ಮೊದಲೇ ಮೆಷರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ 3.5 ಲೋಟ ಅಕ್ಕಿಗೆ ಅಕ್ಕಿ ತೊಳೆದಿರೋ ಅಕ್ಕಿ ಹಾಕಿ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ, ಆಮೇಲೆ ಲಿಡ್ ಅಂದರೆ ನಾನು ವಿಷಲೆಲ್ಲ ಏನೂ ಹಾಕೋಕ್ಕೆ ಹೋಗಲ್ಲ, ಹಂಗೆ ದಮ್ ಕಟ್ತೀನಿ. ಸೊ ನೋಡಿ, ಇದು ಫೈನಲ್ ರಿಸಲ್ಟ್ ಹೇಗೆ ಬಂದಿದೆ talpakattu chicken biryani ಅಂತ ನೀವೇ ಮನೆಯಲ್ಲಿ ಟ್ರೈ ಮಾಡ್ಕೊಬೋದು ಫ್ರೆಂಡ್ಸ್. ನಾವು ಹೋಟೆಲ್ಗೆ ಹೋಗಬೇಕು ತಿನ್ನೋಕ್ಕೆ ಮಾಡಬೇಕು ಅನ್ನೋದೇನಿಲ್ಲ, ಮನೇಲಿರೋದ್ರ ಐಟಮ್ಸಲ್ಲೇ ನಾವು ಮಾಡ್ಕೊಬೋದು. ಬಿರಿಯಾನಿ, ಒಂದು ಎಗ್ಗು, ಕಬಾಬ್, ಮೊಸರು ಬಜ್ಜಿ ಇದ್ದರೆ.